Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಜೂನಿಯರ್ ಕಾಲೇಜಿನ ಆವರಣದಲ್ಲಿ ಶಾಲಾ ಕಟ್ಟಡದ ಬಳಿ ಯಾರೋ ದುಷ್ಕರ್ಮಿಗಳು ಬೆಂಕಿಯನ್ನು ಹಾಕಲಾಗಿದ್ದು, ಬೆಂಕಿಯು ಉರಿದು ಸಾಕಷ್ಟು ಆ, ಕಟ್ಟಿಗೆ ಅಂಗಳಿಗೆ ಹಾನಿಯಾಗುವ ಸಂಭವವಿದ್ದು, ತಕ್ಷಣವೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹಾ, ಇಲ್ಲ ಇಲ್ಲ, ಏ ಭಾರಿ ಜೋರು ಉರಿತಿತ್ತು, ನಾವು ನೀರು ಹಾಕಿದ್ವು ಒಂದ್ ಸ್ವಲ್ಪ. ಕಟ್ಟಿಗೆ ಗಿಟಿಗೆ ಹತ್ಕೊಂಡವು ಅಂತ.
ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಬೆಂಕಿಯು ಅಲ್ಲಿದ್ದ ಕಸಕಡ್ಡಿಗಳಿಂದ ಉರಿದಿದ್ದು, ತಕ್ಷಣಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿಯನ್ನು ಸಂಪೂರ್ಣ ನಂದಿಸಿ ತೆರಳಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಭಾರಿ ಹತ್ಕೊಂಡಿತ್ತು ಈಗ.
ಏ ಸಿಲಿಂಡರ್ ಅದಾವಂತಿಲ್ಲಿ, ಸಿಲಿಂಡರ್ಗಳು ಅದಾವಂತೆ.
ಸಿಲಿಂಡರ್ಗಳಿದಾವೆ. ಬಹಳ ಇತ್ತು ಬೆಂಕಿ.
ಭಾರಿ ದಗ ದಗ ಉರಿಯೋದು, ಈಗ ಕಮ್ಮಿ ಅದು ನೀರು ಹಾಕಿದ ಮೇಲೆ.
ಹಾ, ಪರ್ಪರ ಹಾಕಿ ನೀರ್ ಹಾಕಿ ಬಕೆಟ್ನಾಗ ಅಡ್ಕಿ ಮಡ್ಕೆ ತಡಿ ಮಡ್ಕೆ.
ಇಲ್ಲೆಲ್ಲ ಸಿಲಿಂಡರ್ಗಳಿದಾವೆ, ಹೋಟ್ಲು ಬಾಟ್ಲು ಎಲ್ಲ ಇದಾವೆ ಇಲ್ಲಿ. ಇಲ್ಲಿ ಇಲ್ಲಿ ಬೆಂಡ್ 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 ಆಯ್ತು, ಬೆಂಡ್ ಆಯ್ತು.
ನಾನಿದ್ದೀನಿ, ನಾನೇ ಕರ್ಸಿದ್ದು.
ಏ ಒಳ್ಳೇದು.
ಈ ಕಡೆ ಬಾ, ಈ ಕಡೆ ಬಾ.
ಏ ಈ ಕಡೆ ಬರ್ರಿ ಅಂತ ವಿಡಿಯೋ ಮಾಡ್ಕೊಂಡೆ ಸರ್.
ಕಿರಿಕಿರಿ ಬಡಿ ಹಂಗಾರೆ, ಕಿರಿಕಿರಿ ಬಡಿ ಕಾಲೇಜಕ್ಕೆ ಡಾಕ್ಯುಮೆಂಟ್ ಇರ್ಬೋದು, ಡಾಕ್ಯುಮೆಂಟ್ ಸರ್.
ಹಾ,
ಕಿಟಕಿ ಬಡಿ, ಶಾಲೆ ಕಿಟಕಿ ಬಡಿ.
ಏ ಭಾರಿ ಹತ್ರ ಉರಿಯೋದು.
ಆಮೇಲೆ ಶಾಲೆ ಡಾಕ್ಯುಮೆಂಟ್, ಶಾಲೆ ಎಕ್ಸಾಮ್ ಡಾಕ್ಯುಮೆಂಟ್ ಇದಾವೆ ಅದ್ರಾಗೆ.
ಹ್ಮ್ ಮೊದ ಆ ಕಡೆ ಎಂಡಿ ನೋಡು, ಆ ಕಡೆ ಎಂಡಿಗೆ.
ಎಲ್ಲಿ?
ಹೊಗೆ ಆಡ್ತೈತೆ ಅಲ್ಲಿ, ಬಿಡಿಸು ಅಲ್ಲಿಗೆ.
ಅದು ಹೊಗೆ ಹೊಗೆ ಎಲ್ಲ ಹಸಿ ನೀರಾಗಿತ್ತಲ್ಲಿ.
ಆ ಕಡೆ ನೋಡಂಗೆ.
ಸರಿ, ನೋಡ್ಕೊಂಡು ನೋಡಿ ನೋಡಿ ಸರ್.
ಯಾಕಂದ್ರೆ ಸಿಲಿಂಡರ್ ಉಳಿದವಲ್ಲ ಭಯ ಅಷ್ಟೇ ಇಲ್ಲಿ.
ಅಲ್ಲ, ಹೌದು ಹೌದು.
ಸಿಲಿಂಡರ್ದವೇ ಎಷ್ಟು ಹತ್ರ ಉರಿತೈತೆ ಗೊತ್ತೇನಣ್ಣ? ಏ ಭಾರಿ ನೀರ್ ಆನಂತೆ.
ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ ಎಲ್ಲ ಹಾಕ್ತಿದ್ದೀವಿ. ಓಕೆ.
ಏನ್ ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ, ಬನ್ನಿ ಸರ್.
ಇಲ್ಲ, ಒಂದ್ಸಲ ಬೀಗ ಓಪನ್ ಮಾಡ್ರಿ ನೋಡ್ರಿ.
ಯಾವ್ದು ಇದ್ರ ಇದ್ರದ?
ತೊಂದ್ರೆ ಇಲ್ಲ, ಏನಿಲ್ಲ ಸರ್. ಬೇಕಾದ್ರೆ ನೋಡಿ ಬೇಕಾದ್ರೆ ಓಪನ್ ಮಾಡಿ ಮಾಡ್ತೇವೆ ನಾವು ಅಲ್ಲಿ.
ಹೌದಾ?
ತೊಂದ್ರೆ ಏನಿಲ್ಲ ಸರ್, ಇದು ತೊಂದ್ರೆ ಇಲ್ಲ. ನಿಧಾನ ಹೇಳೇ ಬಿಡ್ತೀವಿ ಸರ್. ಪ್ರೆಷರ್ ಬೇಕಾ? ಸಾಕಾ ಸರ್? ಇನ್ನೊಂದು ಸ್ವಲ್ಪ ಪ್ರೆಷರ್ ಹೊಡೀರಿ. ಸಾಕಾ?
ಹ್ಮ್ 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 ಯಾರು ಒಬ್ರು ಮಾತಾಡ್ರಿ.
ಪ್ರೇಮಣ್ಣ ಇದಾರಲ್ಲ ಸರ್, ಪ್ರೇಮಣ್ಣ ಇದಾರಲ್ಲ, ಅವರೇ ಮಾತಾಡ್ಬಿಡ್ತಾರೆ, ಮತ್ತೆ ನಾವು ಮಾತಾಡೋದು.
ಹ್ಮ್ ಹ್ಮ್ ಹಾಂ ಹಾಂ
ಮೇಡಮ್ ಅವರು ಕೀ ಎಲ್ಲಿದೆ?
ಹಾಂ ನಮ್ಮ ಮನೆಯವ್ರೆ. ಮನೆಗೈತೆ, ತರ್ಸ್ಲಾ?
ಯಾಕೆಂದ್ರೆ ಚೆಕ್ ಮಾಡ್ಬಿಡಿ ಯಾಕೆ.
ಚನ್ನಗಿರಿ ಪಟ್ಟಣದ ಜೂನಿಯರ್ ಕಾಲೇಜ್ ಆವರಣ ಬೆಂಕಿಯಾಗಿದ್ದು, ಈ ಬೆಂಕಿಗೆ ಕರೆ ನೀಡಿ ಶ್ರೀ ಏನು ಸರ್ ಮಂಜುನಾಥ್ ಸರ್ ಎಂಬುವರು ಕರೆ ನೀಡಿದರು.
ಮಂಜುನಾಥ್.
ತಕ್ಷಣ ನಾವು ಸಿಬ್ಬಂದಿಯೊಂದಿಗೆ ಜಲವಾಹನದೊಂದಿಗೆ ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಲಾಗಿದೆ ಮತ್ತು ಹೆಚ್ಚಿನ ಅನಾಹುತವನ್ನು ತಪ್ಪಿಸಲಾಗಿದೆ.